ಮಹಾಸ್ವಾಮಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನವರ 602ನೇ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಾಲೂಕಾ ತಹಶೀಲ್ದಾರ್ ಆಗಿರ್ತಕ್ಕಂಥ ಶ್ರೀಮತಿ ನಾಗಮ್ಮ ಎಂ ಕಟ್ಟಿಮನಿ ಅವರು ಮತ್ತು ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಬೆಳ್ಳಿ ಸೌಕಾರ ಬೋನಾಳ್ ಅವರೇ ಹಾಗೂ ಸುಬ್ಬಣ್ಣ ವಾರದವರೇ ಮತ್ತು ಈ ಸಮಾಜದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಯುವಕರೇ ಮತ್ತು ಹಿರಿಯರೇ, ಎಲ್ಲ ನನ್ನ ಕುಲ ಬಾಂಧವರೇ, ನಮಸ್ಕಾರ. ಇಂದು ತಾಲೂಕಾ ಆಡಳಿತ ಕಚೇರಿಯಲ್ಲಿ ವಿಶ್ವಗುರು ಬಸವಣ್ಣನವರು ಆಗಿನ ಕಾಲದಲ್ಲಿ ಅವರು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ವೀರಶೈವ ಲಿಂಗಾಯತರ ಅಂತ ಒಂದು ಸಮಾಜವನ್ನು ಕಟ್ಟಿದರು. ಆ ಸಮಾಜದಲ್ಲಿ ಸುಮಾರು 115-20ಕ್ಕಿಂತ ಹೆಚ್ಚು ಒಳ ಪಂಗಡಗಳನ್ನು ಸೇರಿಸಿ ಒಂದು ಸಮಾಜವನ್ನು ಕಟ್ಟಿದರು. ಅವರ ಮೂಢನಂಬಿಕೆಗಳನ್ನು ದಬ್ಬಿದರು. ಅವರು ದೇವರಿಲ್ಲ ಅಂತೇಳಿ ವಾದ ಮಾಡಿದರು. ಅಂತರಂಗ ನಮ್ಮ ಮನಸ್ಸು ಶುದ್ಧ ತಪ್ಪದ್ರ ನಮ್ಮ ಇಷ್ಟಲಿಂಗನೇ ಒಂದು ದೇವರು, ನಮ್ಮ ತಂದೆ ತಾಯಿನೇ ದೇವರು ಅಂತ ಒಂದು ಸಾಗಿರ್ತಕ್ಕಂಥವ್ರು. ಯಾವಂದ್ರೆ ಆಗಿನ ಕಾಲದಲ್ಲಿ ಜಾತಿಯ ವ್ಯವಸ್ಥೆಯನ್ನು ದಬ್ಬಿದಂತಕ್ಕಂಥವ್ರು. ಆಗಿನ ಕಾಲದಲ್ಲಿ ವಚನಗಳ ಮುಖಾಂತರ ಬೀದರಲ್ಲಿರುವಂತಹ ಅನುಭವ ಕಲ್ಯಾಣ ಮಂಟಪದಲ್ಲಿ ಆಗಿನ ಮುಖಾಂತರ ಎಲ್ಲಾ ಶರಣರನ್ನು ಸೇರಿಸಿ ವಚನಗಳನ್ನು ಬರೆಸಿ ಸಮಾಜಕ್ಕೆ ಒಂದು ಮಾದರಿ ಮಾಡಿಕೊಟ್ಟಿರ್ತಕ್ಕಂಥ ಬಸವಣ್ಣನವರು. ಇವತ್ತಿಗೂ ಕೂಡ ವಿದ್ಯೆ, ಬುದ್ಧಿ ಮತ್ತೆ ಹೋರಾಟದ ಶಕ್ತಿ ಏನಾದ್ರಿದ್ರೆ ಅದು ಬಸವಣ್ಣನವರು. ಬೇರೆ ಸಮಾಜದವರನ್ನು ಗೌರವಿಸಿ ಅವರನ್ನು ಪ್ರೀತಿಸುವಂತ ಕಲಿಸಿಕೊಟ್ಟಿರ್ತಕ್ಕಂಥವ್ರು ವಿಶ್ವಗುರು ಬಸವಣ್ಣನವರು. ಇಂತಹ ಸಮಾಜದ ಮಹಾನಾಯಕರು ಇವತ್ತ ಮಹಾ ಜಯಂತಿ, ಅದು ಮೇ 10ನೇ ತಾರೀಕು ಬಂದಿದೆ. ಇವತ್ತ ಚುನಾವಣೆ ಪ್ರಯುಕ್ತ ಉಪ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನೀತಿ ಸಂಹಿತೆಯಲ್ಲಿ ಎಲ್ಲೋ ಸ್ವಲ್ಪ ಅವಡವಡ ಆಗಿರ್ಬೋದು. ಬಟ್ ಇಡೀ ವಿಶ್ವಗುರು ಇವತ್ತು ಒಂದು ಜಾತಿಯಲ್ಲಿ ಇದನ್ನ ಪೂಜಿಸ್ತಾ ಇಲ್ಲ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್, ವಾಟ್ಸ್ಆಪ್ ನೋಡಿದ್ರೆ ಎಕಡೆ ನೋಡಿದ್ರೆ ಬಸವಣ್ಣನವರ ಫೋಟೋ ಇದೆ. ಯಾಕಿದೆ ಅಂದ್ರೆ ಅವ್ರು ಅವತ್ತೇ ಅವ್ರ ಜಾತಿ ಮಾಡಿಲ್ಲ. ಅವ್ರ ಜಾತಿಗೆ ನಾವು ಸೀಮಿತ ಮಾಡುವಂಥದ್ದು ಬೇಕಾಗಿಲ್ಲ. ಇವತ್ತು ಎಲ್ಲಿ ಅಂತಂದ್ರೆ ಇವತ್ತು ನಿಜವಾಗ್ಲೂ ನಮ್ಮ ಸಮಾಜದಲ್ಲಿ ಕೂಡ ದಲಿತರಿದ್ದಾರೆ. ದಲಿತರಂದ್ರೆ ಯಾರು? ಯಾರ ಹತ್ರ ದುಡ್ಡಿಲ್ಲ, ಯಾರ ಹತ್ರ ವಿದ್ಯೆ ಇಲ್ಲ, ಯಾರ ಹತ್ರ ಬುದ್ಧಿ ಇಲ್ಲ, ಅವರೇ ನಿಜವಾದ ದಲಿತರು. ಆ ದಲಿತರು ನಾವು ಸಮಾಜದಲ್ಲಿ ಸೇರಿಸ್ಕೋಬೇಕಾದ್ರೆ ಏನಂದ್ರೆ ಅವ್ರಿಗೆ ಸರ್ಕಾರದಲ್ಲಿ ಸಿಗುವಂತ ಸವಲತ್ತುಗಳಾಗಿರ್ಬೋದು, ಅವ್ರ ವಿದ್ಯೆಯ ಕೊರತೆಗಳಾಗಿರ್ಬೋದು, ಅದು ಕೊಡಿಸಿದಾಗ ಮಾತ್ರ ನಾವೆಲ್ಲರೂ ವೀರಶೈವ ಲಿಂಗಾಯತರಾಗಲಿಕ್ಕೆ ಸಾಧ್ಯ ಆದ ಮಾತು. ಬಸವಣ್ಣನವರ ಸಾಕಷ್ಟು ಕೊಡುಗೆಗಳದಾವ, ಅವರ ಹೆಸರಿನ ಸಾಕಷ್ಟು ಹೋರಾಟ ಸಂಘ ಸಂಸ್ಥೆಗಳದಾವ. ಇವತ್ತು ನಾವ್ ಎಲ್ಲೋ ಒಂದ್ ಕಡೆ ಏನ್ ಮಾಡತ್ತೀವಿ ಅಂದ್ರೆ ಬಸವಣ್ಣನವರ ಸಮಾಜ ಆಗಲಿ ಬಸವಣ್ಣನವರೇ ಜಾತಿ ವೈದ ಹಚ್ಚುವಂತ ಕೆಲಸ ಮಾಡ್ತಿದ್ವಿ, ಪಕ್ಷ ಕಚ್ಚುವಂತ ಕೆಲಸ ಮಾಡ್ತಿದ್ವಿ. ಪಕ್ಷಗಳು ಬೆಳೆಯೋದಕ್ಕೋಸ್ಕರ ಬಸವಣ್ಣನವರ ಹೆಸರುಗಳು ಬಳಸಿಕೆ ಮಾಡಕತ್ತೀವಿ. ಇದು ನಿಜಕ್ಕೂ ಖಂಡನೆ ಆದ. ಬಸವಣ್ಣನವರ ಯಾವತ್ತೂ ಜಾತಿ ಮಾಡಿಲ್ಲ, ಯಾವತ್ತೂ ಪಕ್ಷ ಮಾಡಿಲ್ಲ. ಬಸವಣ್ಣವರೇ ಹೇಳ್ಯಾರ ವಚನದೊಳಗ, ನನಗಿಂತ ದೊಡ್ಡವರಿಲ್ಲ, ಸಣ್ಣವರಿಲ್ಲ, ತಂದೆ ತಾಯಿ ದೇವರು. ಅದನ್ನ ನಾವು ರೂಪಿಸ್ಬೇಕು. ನಮಗೆ ಯಾರಾದ್ರೂ ಮೊದಲು ಜನ್ಮ ಕೊಟ್ಟರು ತಂದೆ ತಾಯಿ ನಮಗೆ ದೇವರು. ಅದನ್ನ ನಾವು ಅರ್ಥ ಮಾಡಿಕೊಂಡು ಇವತ್ತು ನಾವೆಲ್ಲ ಬಸವಣ್ಣ ಅನ್ವಯಿಗಳದೀವಿ. ಬಸವಣ್ಣನವರು ಯಾವ ತರ ಹೋದ್ರೆ ನಾವೆಲ್ಲರೂ ಆ ತರ ಹೋಗ್ಬೇಕಾಗ್ಯದ. ಇವತ್ತು ನಮ್ಮೊಳಗೆ ಎಲ್ಲ ಒಳ ಪಂಗಡ ಬಂದ್ರೆ ನಾವು ಒಂದೇ ಒಂದು ಕೇಳ್ಕೊಳ್ತೀನಿ, ಸುರಪುರ ತಾಲೂಕಾಗಿರ್ಬೋದು, ರಾಜ್ಯದ ಆಗಿರ್ಬೋದು, ನಾವ್ ಯಾವತ್ತು ಒಳಪಂಗಡ ಒಳಪಂಗಡ ಅಂತ ನಾವು ಸಾಯ್ತೀವಿ, ಒಳಪಂಗಡ ಹೋರಾಟ ಮಾಡ್ತೀವಿ, ಅವಲ್ಲಿವರೆಗೂ ನಮ್ಮ ಸಮಾಜ ಕೇಳಾಯ್ತು. ಇವತ್ತಿನ ಪಟ್ಟಿಗೆ ಮೊನ್ನೆ ಕಾಂಗ್ರೆಸ್ ಸರ್ಕಾರದವರು ಸಾಂಸ್ಕೃತಿಕ ನಾಯಕ ಅಂತ ಮಾನ್ಯ ಸಿದ್ದರಾಮಯ್ಯ ಅವರು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಸಮಾಜ ವತಿಯಿಂದ. ಮತ್ತೆ ಇನ್ನೊಂದು ದುರಂತ ನಮಗೆ ಏನ್ ಹೇಳ್ಬೇಕಂದ್ರೆ ಸಮಾಜದೊಳಗೆ ಲಿಂಗಾಯತರ ಜನಸಂಖ್ಯೆ ಇಷ್ಟು ಅಂತ ಹೇಳಿ 10 ಲಕ್ಷ 20 ಲಕ್ಷ, ಇದು ಬಹಳ ನೋವಿನ ಸಂಗತಿ. ನಮ್ಮ ಜನಸಂಖ್ಯೆ ಕರ್ನಾಟಕದೊಳಗೆ ಸುಮಾರು 2 ಕೋಟಿ ಜನ ಇದ್ದಾರೆ. ವೀರಶೈವ ಲಿಂಗಾಯತ ರಾಜ್ಯದಲ್ಲಿ 94 ಜನ ಶಾಸಕರಿದ್ದೀವಿ ಇವತ್ತು ನಾವು ಲಿಂಗಾಯತರೊಳಗೆ. ಸಾಕಷ್ಟು ಜನ MPಗಳಿದೀವಿ, MLC ಇದೀವಿ. ಇವತ್ತು ಎಲ್ಲಿ ಆಗ್ತದೆ ಅಂದ್ರೆ ನಾವು ಇವತ್ತ ರೆಡ್ಡಿಗಳು, ಬಂಜರು, ಸ್ವಾಮಿಗಳು, ಹಡಪದಗಳು, ಹಿಂಗ ಮಡಿವಾಳರು, ಹಿಂಗ ಅನೇಕ ಕುಂಬಾರರು, ಕಂಬಾರರು ಅಂತೇಳಿ ಒಡೆದು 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 ಏನಾಗ್ತದೆ ಅಂದ್ರೆ ಇವತ್ತ 10ರಿಂದ 20 ಲಕ್ಷಕ್ಕೆ ಬಂದ್ರೆ ನಾಳೆ 5 ಲಕ್ಷಕ್ಕೆ ಕೂಡ ಬರುವಂತ ಸ್ಥಿತಿಗತಿ ಆಗಿದೆ. ನಾವೆಲ್ಲ ಒಗ್ಗೂಡ್ಬೇಕಾಗಿದೆ. ನಾವೆಲ್ಲರೂ ಯಾರಂದ್ರೆ ಇದು ತಟ್ಟಿ ಹೇಳಿ ನಾವು ವೀರಶೈವ ಲಿಂಗಾಯತರ ಅಂತೇಳಿ ಅಂದಾಗ ಮಾತ್ರ ಗೊತ್ತಾಗ್ತದೆ. ನಮ್ಮಿಂದ ರಾಜಕೀಯ, ರಾಜಕೀಯದಿಂದ ಸಮಾಜ ಎಲ್ಲ ಬಸವಣ್ಣಲ್ಲ, ಇದು ನಿಮ್ಮ ತಲೆಯೊಳಗಿರಲಿ. ನಾವೆಲ್ಲರೂ ಕಲ್ತದ್ದು ಸಮಾಜ ಬಿಗಿ ಕಟ್ಟೋಣ, ಸಮಾಜ ಒಗ್ಗೂಡಿಸುವಂತ ಕೆಲಸ ಮಾಡೋಣ ಅಂದಾಗ ಮಾತ್ರ ನಮ್ಮ ಸಮಾಜ ಬೆಳಿಲಿಕ್ಕೆ ಸಾಧ್ಯ ಅದ. ಇವತ್ತು ಸುರಪುರ ಸಿಗ್ತಾ 40,000 ಜನ ಮತದಾರರು ಇದೀವಿ ನಾವೆಲ್ಲ, ನೆನಪಿರ್ಲಿ. ಇವತ್ತು 40,000 ಜನ ಮತದಾರರು ಇಲ್ಲ, ಇಬ್ಬರು ಜಿಲ್ಲಾ ಪಂಚಾಯತರು, ಇಬ್ಬರಿಗಿಬ್ಬರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂತವ್ರು ಸುರಪುರ ತಾಲೂಕಿನಿಂದ, ರಾಜಕೀಯದಲ್ಲಿ ಪ್ರಭಾವಿ ನಾಯಕರು, ಉನ್ನತ ಸ್ಥಾನಕ್ಕೆ ಹೋದಂತವ್ರು, MLC ಆಕಾಂಕ್ಷಿಗಳು, MP ಆಕಾಂಕ್ಷಿಗಳು. ಇವತ್ತಿನ ಸ್ಥಿತಿ ಏನಂತಂದ್ರೆ ಜಯಂತಿ ಬರಲಂತ ಸ್ಥಿತಿ ನಮ್ಮ ಸಂಘಟನೆ ಒಳಗಾಗಿದೆ. ಯಾಕಾಗಿದ್ರೆ ಅವ್ರಿಗೆ ರಾಜಕೀಯ ಬಹಳ ಬಹುದೊಡ್ಡಾಗಿದೆ. ಬೆಳೆಯುವಂಥದ್ದು ಸಮಾಜದ ಅಧ್ಯಕ್ಷರು ಅಂತೇಳಿ ಬೆಳಿತಾರೆ, ನಾವು ಆ ಸಮಾಜದವ್ರು ಅಂತೇಳಿ ಓಟ್ ಕೇಳ್ತಾರೆ. ಬಟ್ ಇಲ್ಲಿ ಬಂದಂತ ಸ್ಥಿತಿ ಒಳಗೆ ಏನಾಗ್ತದೆ, ಸಮಾಜ ಬಿಟ್ಟು ತಾವು ನೀವು ರಾಜಕೀಯ ಬೇಡ, ನಾವು ವೈಯಕ್ತಿಕವಾಗಿ ಅವ್ರು ನೀವು ನಾವು ವಿನಂತಿಸ್ತೇನೆ. ಆದ್ರೆ ಸಮಾಜವನ್ನ ದಂಡಿಗೆ ಹಚ್ಚುವಂಥದ್ದಾಗಲಿ, ಸಮಾಜವನ್ನ ಕೀಳು ದೃಷ್ಟಿ ನೋಡುವಂಥದ್ದು ಆಗ್ಬಾರ್ದು ಅನ್ನುವಂಥದ್ದು ನಮ್ಮೆಲ್ಲ ಯುವ ಮಿತ್ರರೇ ನನ್ನೊಂದು ಮನವಿ. ಮತ್ತೆ ಮಹಾಸ್ವಾದಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಜೊತೆ ಸಂಸಾರ ಮಾಡ್ತಾಳೆ. ಮನೆಯಾಗ ಅನುಮಾನ ಪಡ್ತಾನೆ ಗಂಡ, ಮನೆಯಾಗ ಬಡತನ ರೀತಿಯಲ್ಲಿ ಇರ್ತದ. ಅಂತ ಪರಿಸ್ಥಿತಿ ಒಳಗ ಹೆಣ್ಣು ಕುಲಕ ಹೆಂಗ ಬದುಕಬೇಕನ್ನೋಂಥದ್ದು ಒಂದು ಮಾದರಿ ಮಾಡಿಕೊಟ್ಲು. ಹೆಂಗಂದ್ರೆ ಗಂಡನ ಜೊತೆ, ಹುಚ್ಚ ಗಂಡನ ಜೊತೆ ಸಂಸಾರ ಮಾಡಿಕೊಂತಾಳ. ಆ ಸಂದರ್ಭದಲ್ಲಿ ವೇಮನ ಅವನ ಮೈದನ ಇರ್ತಾನ. ಅವ ಹೆಣ್ಣು ಮಕ್ಕಳ ಬಗ್ಗೆ ಬಹಳಷ್ಟು ಚಟ ಇರ್ತದ. ಅವನ ಹೆಂಗ ಪರಿವರ್ತನೆ ಮಾಡ್ತಾಳ ಅಂತಂದ್ರ, ಆಕಿ ಒಬ್ಬಾಕಿ ವೇಷ ಹತ್ರ ವೇಮನ ಅಂತ ಹೋಗಿರ್ತಾನ. ಹೋದಂತ ಸಂದರ್ಭ ಆಕಿ ಹೇಳ್ತಾಳ, ಯಾವ್ದೋ ಒಂದು ಸಂದರ್ಭದಾಗ ಹೇಮರೆಡ್ಡಿ ಮಲ್ಲಮ್ಮ ನೋಡಿರ್ತಾಳ, ನಿಮ್ಮ ಅತ್ತಿಗೆ ಮೇಲೆ ಇರ್ತಕ್ಕಂಥ ಮೂಗಿನ ನತ್ತನ್ನು ತೆಗೆದುಕೊಂಡು ಬಾ, ನನ್ನ ಜೊತೆ ನಾನು ಮಕ್ಕಂತೀನಿ ಅಂತಂದಾಗ, ಅದೇನು ಬಹಳ ದೊಡ್ಡ ವಿಚಾರ ತರ್ತೀನಿ ಅಂತ ವೇಮನ ಮಲ್ಲಮ್ಮನ ಹತ್ರ ಬರ್ತಾನ. ಆ ಮಲ್ಲಮ್ಮನ ಹತ್ರ ಬಂದಾಗ, ಅತ್ತಿಗೆ ನಾನು ನಿನ್ನ ಮೂಗಲ್ಲಿ ಇರ್ತದ ನತ್ತು ಕೊಡ ಅಂತಂದಾಗ ಆಕೆ ಯಾಕಂತ ಕೇಳ್ತಾಳ. ಇಲ್ಲ ನನಗೆ ಬೇಕಾಗ್ಯದ ಅಂತಂದಾಗ ಆಕಿ ಅದು ಅರ್ಥ ಆಗುತ್ತದ, ಯಾರು ಕೇಳಿರ್ಬೋದು ಅಂತ. ಆಕೆ ಹೇಳ್ತಾಳ, ಆ ನತ್ತು ನಾನು ಕೊಡ್ತೀನಿ ನಿನಗೆ, ಆದ್ರೆ ನಾನು ಒಂದು ಕಂಡೀಷನ್ಗಳು ಅದಾವ ಅಂತ ಹೇಳ್ತಾಳೆ. ಆಕೆ ಏನ್ ಕಂಡೀಷನ್ ಹೇಳಂತಂದಾಗ ಆಕೆ ಹೇಳ್ತಾ, ಈ ನತ್ತು ನೀನ್ ಯಾರಿಗೆ ಕೊಡ್ತಿ, ಆ ನತ್ತು ಕೊಡ್ತಿಲ್ಲ ನೀನ, ಆ ನತ್ತು ಕೊಡಂತ ಹೆಣ್ಣುಮಗಳ 3 ಸಲ ನೀನ್ ಆಕಿ ಬೆತ್ತಲೆಯಾಗಿ ನಿನ್ನ ಸುತ್ತರಿಸಬೇಕಂತ ಹೇಳಿದಾಗ ಅದೇನ್ ದೊಡ್ಡ ವಿಚಾರ ಮಾಡ್ತಂತೇಳಿ ಆ ನತ್ತನ್ನ ತೆಗೆದುಕೊಂಡು ಹೋಗಿ ಆಕಿಗೆ ನಾ ವೇಷ ಕೊಡ್ತಾನೆ. ಆಕಿ ವೇಷ ಬಹಳ ಖುಷಿಯಾಗಿ ಆಯ್ತು ನಾನು ರೆಡಿ ಅಂತಂದಾಗ ಅವ ಹೇಳ್ತಾನೆ, ಇಲ್ಲ ನನ್ನ ಅತ್ತಿಗೆ ಒಂದು ಮಾತು ಕೊಟ್ಟಾಳ, ನಿನ್ನ ನಮ್ಮ ಸುತ್ತ 3 ಸಲ ನಾನು ಬೆತ್ತಲೆಯಾಗಿ ತಿರುಗಾಡ್ಬೇಕಂತಂದಾಗ ಆಕಿ ತಿರುಗಾಡದಂತ ಸಂದರ್ಭದಾಗ ಅವ್ನಿಗೆ ಮನವರ್ತನೆ ಆಗ್ತದ. ಹೆಣ್ಣಂದ್ರೆ ಇಷ್ಟೇ ಐತಿ, ನಾನು ಯಾವುದೋ ಒಂದು ಕಾಮಕ್ಕೋಸ್ಕರ ನನ್ನ ಮೇಲೆ ಪವಿತ್ರವಾದ ನನ್ನ ಅತಿಗೆ ಮೇಲೆ ಇರ್ತಕ್ಕಂಥ ಮುತ್ತನ ತಂದಿದ್ದ ವೇಷಕ್ಕೆ ಮೇಲೆ ನಾನು ಆಗ್ತಾ ಇದ್ದೀನಿ ಅಂತಂದ್ರೆ ಅವನಿಗೆ ಅವತ್ತು ಚೀ ಅಂದಾಗ ಅವತ್ತ ಅಂತ ಅವ ಕಾಮಕ ಹೋಗೇಶ್ ಏನಾಗ್ತಾನಂತಂದ್ರ ಒಳ್ಳೆಯ ವಚನಗಾರ ಆಗ್ತಾನೆ. ಇವತ್ತು ಆಂಧ್ರದೊಳಗ ಅವನ ಗೌರ್ಮೆಂಟ್ ವಚನ ಜಯಂತಿ ಆಚರಣೆ ಮಾಡ್ಬೇಕಂತ ಇವತ್ತು ಆಂಧ್ರ ಸರ್ಕಾರದಲ್ಲಿ ಆಗ್ಯದ. ಅಂತ ಮನೋವನ್ನ ಪರಿವರ್ತನೆ ಮಾಡಿಕೊಟ್ಟಂತ ಹೇಮರೆಡ್ಡಿ ಮಲ್ಲಮ್ಮ. ಮತ್ತೆ ಆಕೆ ಬಡತ ಕುಟುಂಬದಾಗ ಬಂದಿರ್ತಾಳ, ಗಂಡ ಮನೆಯಾಗ ಬಡತನ ಇರ್ತದ, ಗಂಡ ಹುಚ್ಚ ಇರ್ತಾನ. ಹೆಂಗಂದ್ರ ಶ್ರೀ ಮಲ್ಲಿಕಾರ್ಜುನನ ಜಪ ಮಾಡ್ತಿರ್ತಾಳ. ಮಲ್ಲಿಕಾರ್ಜುನ ಜಪ ಮಾಡತ್ತ ಗಂಡ ಮಲ್ಲಿಕಾರ್ಜುನಾಗನೇ ಅನುಮಾನ ಪಡುವಂತ ಸ್ಥಿತಿ ಇರ್ತದ. ಅಂತ ಸಂದರ್ಭ ಮನಿ ಬಿಟ್ಟಿಗೇಸಿ ಆಕೆ ಏನ್ ಮಾಡ್ತಾಳ ಅಂತಂದ್ರ ಒಂದು ಕಾಡಿನೊಳಗೆ ಹೋಗಿ ಶ್ರೀಶೈಲ ಒಳಗೆ ಹೋಗಿ ತಪಾಸ್ ಮಾಡ್ತಾ ಸಾಕ್ಷಾತ್ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗ್ತಾನೆ. ತಾಯಿ, ನಿನ್ನ ಸೇವೆಗೆ ನಾನು ಮೆಚ್ಚಿರ್ತೀನಿ, ನೀನ್ ಹೇಳು ನಿನಗೇನು ಬೇಕಂದಾಗ ಆಕಿ ಕುಲದೇವತೆ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ರೆಡ್ಡಿ ಕುಟುಂಬಕ್ಕೆ ಬಡತನ ಬೇಡ ಅಂತ ಒಂದು ವರವನ್ನು ಕೇಳಿರ್ತಕ್ಕಂಥ ಶ್ರೀ ರೆಡ್ಡಿ ಮಲ್ಲಮ್ಮ ನಿಜಕ್ಕೂ ಕುಲದೇವರು ಅವರನ್ನ ಆರಾಧಿಸ್ತೀವಿ, ಆಕಿ ಮಲ್ಲಮ್ಮನ ನೋಡ್ತೀವಿ. ಅಂತಕ್ಕೆ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಅಂದ್ರೆ ನಾವೆಲ್ಲ ಧನ್ಯ. ಹೆಣ್ಣು ಕುಲ ಏನದ ಎಂ ರೆಡ್ಡಿ ಮಲ್ಲಮ್ಮನ ಒಂದು ಪಾಲನೆ ಮಾಡ್ತಕ್ಕಂಥ ನಮ್ಮ ಸಮಾಜದೊಳಗಡೆ ನಾವೆಲ್ಲರೂ ಮುಂಬರುವ ದಿನಗಳಲ್ಲಿ ನಮ್ಮದು ಕೂಡ ಒಂದು ಆಸೆ ಇದೆ. ನಾನು ಇವತ್ತು ಮಾತಾಡ್ತೀನಿ, ಒಂದು 3-4 ದಿವಸದಾಗ ಒಂದು ಪೂರ್ವ ಸಭೆ ಮೀಟಿಂಗ್ ಕರೆಯಕತ್ತೀವಿ ಹುಣಸಗಿ ಭಾಗದಾಗ. ನಾವು ಸಮಿತಿಯ ಕೇಳ್ತೇವೆ, ಅವ್ರಿಗೆ ಇಂಟ್ರೆಸ್ಟ್ ಇತ್ತಂದ್ರೆ ನಾವು ಕರ್ಕೊಂಡು ಮಾಡ್ತೀವಿ, ಇಲ್ಲಾಂದ್ರೆ ಎಲ್ಲ ಇದು ಸಮಾಜ ಸಂಘಟನೆ ಅಂತಲ್ಲ, ಆ ಸಮಾಜ ಯುವಕರುಗಳೆಲ್ಲ ತಗೊಂಡು ಒಂದು ದೊಡ್ಡ ಪ್ರಮಾಣದಾಗ ವಿಜಯೇಂದ್ರನ ಕರೆಸಿ, ವಿಜಯಾನಂದ ಕಾಶ್ಯಪ್ನವ್ರನ್ನ ಕರೆಸಿ ಒಂದು ದೊಡ್ಡ ಪ್ರಮಾಣ ಹುಣಸಿಗೆ ಒಳಗೆ ಕಾರ್ಯಕ್ರಮ ಮಾಡ್ಬೇಕಂತ ಒಂದು ಸಂಕಲ್ಪ ಕೆಲವಾಗಲೇ ಮಾತಾಡಿವಿ. ಅದನ್ನ ಸಮಿತಿಯವ್ರು ಕೆಲವೊಬ್ರಿಗೆ ಮಾತಾಡ್ತೀವಿ, ಅವ್ರು ಬೆಂಬಲ ಕೊಡ್ತಾರ ಎಲ್ಲ ಕೇಳ್ಕೊಂಡು ನಂತರ ಹುಣಸಿಗೆ ಒಳಗ ಪಕ್ಷಾತೀತವಾಗಿ ನಮ್ಮ 40,000 ಜನ ವೀರಶೈವ ಲಿಂಗಾಯತರು ಕರೆಸಿ ಶಕ್ತಿ ಪ್ರದರ್ಶನ ಮಾಡುವಂತ ಕೆಲಸ ನಾವು ಮುಂದಿನ ಬರೋ ದಿನಗಳಲ್ಲಿ ಮಾಡ್ತೀವಿ. ತಮ್ಮ ಸಹಕಾರ ಇಲ್ಲ ಅಂತ ಮಾತು ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಸಮಾಜದವರಿಗೂ ಮತ್ತು ತಾಲೂಕಾಡಳಿತರಿಗೆ ಕೈ ಮುಗಿದು ಕೇಳ್ತಾ ನಮಸ್ಕಾರ.